ಎಲ್ಲ ಮಾಡಾಕ್ತೀವಿ ಸರ್. ಡಿವಿಷನ್ ಅಟ್ಟಾಗ ನೌಕರದಾರ ಹೆಂಗೆ ಗುರ್ತಾಗವಲ್ದು ಸರ್.
ಅಲ್ಲ, ಇವು ಎಲ್ಲ
ಅದು ದಂಡ ತುಂಬಿಸಕ್ಕೆ ಹೇಳಾಕತ್ತೀವಿ ಸರ್. ಅವ್ರು ಬಂದ ಕೂಡ ದಂಡ ತುಂಬಿಸಿ ಈ ಬೆಲ್ಕ ಕೌಂಟ್ ಮಾಡ್ತೀವಿ ಸರ್.
ಸರ್ ಹಂಗಲ್ರಿ, ನೀವು ತಹಸೀಲ್ದಾರ್ ನಿಮ್ಗೆ ತಹಸೀಲ್ದಾರ್ಗೆ ಹೇಳೋದಾಗೋಲ್ದು ಆಗಲಿಲ್ಲ ಅಂದ್ರೆ ಹೇಳ್ರಿ, ನಾನಾರು ಬರ್ತೀನಿ.
ಬಟ್ ಸರಿಪಡೆ ಅಂತೂ ಸರ್ ದಿವಸಕ್ಕೆ ಎರಡು ನೂರು ಎರಡೂವರೆ ನೂರು ಆಗ್ತಾವೆ ಸರ್, ಎರಡು ನೂರು ಕಿಲೋಮೀಟ್ರ್.
ತಹಸೀಲ್ದಾರ್ಗೆ ನಿಮ್ಗೆ ಹೇಳೋದಾಗಲಿಕ್ಕೆ ಅಂದ್ರೆ ನಾನಾರು ಬರ್ತೀನಿ.
ಹಾಂ
ಅವ್ರ ಸಿಬ್ಬಂದಿ ಮೀಟಿಂಗ್ದಾಗ ಸಿಬ್ಬಂದಿ ತೊಂದರೆ ಐತೆ ಅಂತ ಹೇಳ್ತಾರೆ ರೀ, ಮತ್ತು ಈಗ ಹೆಂಗೆ ಮಾಡ್ತೀರಿ ನೋಡಿರಿ ಅಂತ ಹೇಳಿ ಫೋನ್ ಹಚ್ಚಿರಿ.
ಆಯ್ತು, ಹೇಳ್ಬೋದು ಸರ್.
ಅವ್ರು ಖಾಲಿ ಇದ್ದಾಗ ನಾ ಬರ್ತೀನಿ ಅವ್ರಿಗೆ.
ಯಾಕಂದ್ರೆ ನಾವು ಇಬ್ಬರ ಬಂಗಾರ ಒಬ್ಬ ಎಫ್ ಐ ಇನ್ಸ್ಪೆಕ್ಟರ್ ಇದ್ರ ಹಾಕ್ಯಾನ ಸರ್, ಅದಾಕೇನ್ರಿ. ಮತ್ತು ಇನ್ನೊಬ್ರು ಆರ್ ಐ ಮತ್ತು ಎಫ್ I ಅರೋಡನವ್ರು ಸರ್.
ಆ ಧಾರವಾಡನ ಅವ್ರನ್ನ ಇಲ್ಲಾರ ಹಾಕೋರಿ, ಇಲ್ಲ ಸರ್ಕಲ್ಗಾರ ಬಿಡ್ರಿ. ಅದನ್ನ ಇದನ್ನು ಸಾಹೇಬ್ರ ನೀವು ಪರ್ಮಿಷನ್ ಕೇಳಿರಿ ನಾನು.
ಅದನ್ನು ಸರ್ ನಾ ಮನವಿನ ಕೊಟ್ಟಿನಿ ಸರ್, ತಹಸೀಲ್ದಾರ್ ಸಾಹೇಬ್ರಿಗೆ ಮನವಿನ ಕೊಟ್ಟಿನಿ ಸರ್ ನಾವು ರೈಟಿಂಗ್ನಾಗ
ಹಿಂಗಾದ್ರೆ ನಿಮ್ಗೆ ಏನು ಕೆಲಸ ಆಗಲ್ಲ. ನೀವು ಇದೆ ನಿಮಗೆ ಒಂದು ಅಂಗಡಿ ಸನೇಕ ಹೋಗಿಲ್ಲ ನೀವು. ಅಲ್ಲಿ ಹೋಗಿ A P M C A P M C ಅಂತ ಮುಂಜಾನೆ ನಾವು ವಾಕಿಂಗ್ ಹೋಗ್ತಿರ್ತೀನಿ, ಆರು ಗಂಟೆಗೆ ಆರು ಗಂಟೆಗೆ ಹೆಣ್ಮಕ್ಳು ಬಂದು ಪಾಳೆ ಹಚ್ತಾರೆ. ಯಾಕೆ ಯಾಕೆ ಬೇ ಕೇಳಿದ್ರೆ ಅವ್ರು ಏನು ಹೇಳ್ತಾರೆ, ಕೊಡೋದು ಮೂರು ದಿವ್ಸ ನಾಲ್ಕು ದಿವ್ಸ ಕೊಡ್ತಾನೆ ರೀ, ನಾಲ್ಕು ನಾಲ್ಕು ದಿವ್ಸ ಕೊಟ್ಟು ಮತ್ತೊಂದು ಅಂಗಡಿಗೆ ಹೋಗ್ತಾರಂತ. ಒಂದೊಂದು ಅಂಗಡಿ ಇಬ್ಬಿಬ್ರಿಗೆ ಯಾಕೆ ಕೊಡ್ತೀರಿ?
ಸರ್.
ಒಂದೊಂದು ಅಂಗಡಿ ಇಬ್ರಿಗೆ ಯಾಕೆ ಕೊಡ್ತೀರಿ? ಅದನ್ನ ಸರಿಪಡಿಸಿ ಇನ್ನೊಬ್ರು ಕೊಡ್ರಲ್ಲ.
ಈಗ ಒಂದು ಎಂಟತ್ತು ಈಗ ಅಟ್ಯಾಚ್ಮೆಂಟ್ ಒಂದು ಶಾಪ್ ಸರ್.
ನೀವು ಇಂಥವು ಭಾಳ ಅದಾವೆ ಸರ್.
ಅಟ್ಯಾಚ್ಮೆಂಟ್ ಶಾಪಿಗೆ ನಾನು ಪತ್ರಿಕೆ ಪ್ರಕಟಣೆ ಮಾಡ್ಸಕ್ಕೆ ಮೇಲಧಿಕಾರಿಗೆ ವರದಿ ಸಲ್ಲಿಸೇನೆ ಸರ್. ನಾವು ಈಗ ಮಲ್ಲಾಪುರದ ಇದು ಅಂಗಡಿ ಇಲ್ಲ ರೀ ಮ ಅವ.
ಹಂಗಲ್ರಿ, ಅಂಥ ರೇಷನ್ ಅಂಗಡಿ ಸಮಸ್ಯೆ ಭಾಳ ಅದಾವು. ಒಬ್ಬನೇ ಮೂರು ನಾಲ್ಕು ಮಾಡ್ತಾರೆ, ಅದನ್ನ ಯಾಕೆ ಸರಿಪಡಿಸೋಲ್ರಿ ನೀವು?
ಹೌದು ಸರ್. ಸರ್
ಇಲ್ಲಿ ನೀವು ತಹಸೀಲ್ದಾರ ಮಾಡಕ್ಕೆ ಬರ್ತೈತಲ್ಲ, ತಹಸೀಲ್ದಾರ ಡಿ ಸಿ ಅವ್ರ ಕಡೆ ಅಪ್ರೂವಲ್ ತೊಗೊಂಡು.
ಇಲ್ಲ ಸರ್.
ಇಲ್ಲ, ಡಿ ಸಿ ಅವ್ರಿಗೆ ಐತೆ ಪವರ್.
ಸರ್ ಕಮಿಷನರ್ಗೆ ಹೋಗ್ಬೇಕು ಸರ್. ಮೊದ್ಲೇಕಿತ್ತು ಸರ್.
ಸರ, ನಾನು ಈಗ ನಿಮ್ಮ ಅಂಗಡಿ ಬಿಡಿಸ್ಬೇಕಂತಂದ್ರೆ ನಮ್ಮ ಸಾಹೇಬ್ರು ಒಂದು ಲೆಟ್ರ್ ಕೊಟ್ರೆ ಡಿ ಸಿ ಹೇಳ್ಬಿಟ್ರಪ್ಪ ನಿಮಗೆ ನೀವು ಔಟ, ನೀವು ಯಾಕೆ ಪರ್ಮಿಷನ್ ತೊಗೋಬೇಕು? ಅದು ಗುರ್ತೈತೆ ರೀ ನನಗೆ.
ಮೊದ್ಲೇಕೆ ಏನಿತ್ತು ಅಧ್ಯಕ್ಷರ, ಇಲ್ಲೇ ಡಿ ಸಿ ಅವರ ಅನುಮತಿ ತೊಗೊಂಡ ಮಾಡೋದಿತ್ತು ರೀ. ಈ ಕಮಿಷನರ್ ಗೌರ್ಮೆಂಟ್ ಸರ್ ಏನಾಗಿದೆ ರೀ, ಕಮಿಷನರ್ ಅನುಮತಿ ತೊಗೊಂಡು ಆಮೇಲೆ ಪತ್ರ ಹೊರಡಿಸೋದು ಸರ್. ಅದು
ಖಾಲಿ ವೇಕೆಂಟ್ ಅದಾವಲ್ಲ, ಸೊ ಅಂಥವ್ರದ್ದು ಏನಾರ ನೀವು ಪಟ್ಟಿ ಮಾಡಿಬಿಟ್ಟು ಇಷ್ಟು ನಮ್ಗೆ ಈಗ ಲಿಂಕ್ ಮಾಡಿದ್ವಿ, ಇಂಥ ಖಾಲಿ ಅದಾವ, ಅವ್ನ ಪ್ರಕಟ ಮಾಡ್ಲಿಕ್ಕೆ ಎಷ್ಟು ಜನ ಎಷ್ಟು ಅಂಗಡಿಗಳದ್ದು ಪರ್ಮಿಷನ್ ತೊಗೊಂಡಿದ್ರಿ?
ತೊಗೊಂಬರ್ರಿ ಸರ್ ತಮ್ಮ ಕಡೆ
ಅಲ್ಲ, ಈಗ ನಿಮಗೆ ಗೊತ್ತಿದೆ ಟೋಟಲ್ ಇಷ್ಟು ನಾವು ಟೂ ಸಿಕ್ಸ್ಟಿ ಸಿಕ್ಸ್ ಎಷ್ಟು ನೀವು ಎಷ್ಟು ಟೋಟಲ್ ರೇಷನ್ ಅಂಗಡಿ ಎಷ್ಟು ಅದಾವ?
ಸರ್.
ಎಷ್ಟು ರೇಷನ್ ಅಂಗಡಿ ಎಷ್ಟು ಅದಾವ ಕೇಂದ್ರಗಳು?
ನೂರ ಹತ್ತೊಂಬತ್ತು ಸರ್. ನೂರ ಹತ್ತೊಂಬತ್ತರಾಗಿ ಒಂದು ಇಪ್ಪತ್ತು ಅಂಗಡಿ ಅಟ್ಯಾಚ್ಮೆಂಟ್ ಅದ ಸರ್ ತಾಲೂಕಿನಾಗ.
ಹಾಂ, ಆ ಇಪ್ಪತ್ತಿಗೆ ಏನೈತಲ್ಲ ನಮಗೆ ಸ್ವಲ್ಪ ಪ್ರತ್ಯೇಕವಾದಂಥ ಇದನ್ನ ತೊಗೊಳಿಕ್ಕೆ ಪರ್ಮಿಷನ್.
ಈಗ ಒಂದು ಹನ್ನೆರಡು ಅಂಗಡಿ ಕಳ್ಸೇನಿ ಸರ್ ಪ್ರಪೋಸಲ್ ರೀ. ಹಿಂಗೆ ಈಗ ಅಟ್ಯಾಚ್ಮೆಂಟ್ ಐತಿ, ಅದಕ್ಕೆ ಭಾಳ ದಿವಸದಿಂದ ಐತಿ, ಅದಕ್ಕೆ ಈ ಗ್ರಾಮಕ್ಕೆ ಪ್ರಕಟಣೆ ಹೊಡ್ಸೋದು ಕಳ್ಸೇನಿ ಸರ್.
ಹಾಂ, ಹ್ಞೂ, ಇನ್ನು ಉಳಿದಂಥವು ಕಳಿಸ್ಬೇಕು ನೀವು.
ಹ್ಞೂ ರೀ. ಅಂದ್ರೆ ಸಾಹೇಬ್ರೆ ಅಂದರೆ ಒಮ್ಮೆ ಬೇಡ, ಎಲ್ಲ ಇದಾಕೈತಿ, ಎಲ್ಲ ತಾಲೂಕು ಕೂಡಿಸಿ ಒಮ್ಮೆ ಮಾಡ್ಸ್ಕೊಂತ ಅಂದ್ರೆ ಸರ್.
ಸರ್, ಸಮಸ್ಯೆ ಏನಾಯ್ತು ಅಂದ್ರೆ
ಆದಷ್ಟು ಬೇಗ ಮಾಡಿ, ಯಾಕಂದ್ರೆ ಅವ್ರು ಹೇಳೋದು ಸತ್ಯ ಇದೆ.
ಮಾಡ್ತಾರೆ
ಆ್ಯಕ್ಚುಲಿ ಜನ ಬಂದು ಪಬ್ಲಿಕ್ ಬಂದು ಕುತ್ಕೊಂಡು ವೇಟ್ ಮಾಡ್ತಾರೆ ನಾಲ್ಕು ನಾಲ್ಕು ದಿವಸ.
ಸರ್. ಈಗ ಪೋರ್ಟೇಬಲ್ ಸರ್, ಎಲ್ಲಿ ಬೇಕಾದ್ರೆ ತೊಗೋಬೋದು ಸರ್.
ಹ್ಞೂ.
ಬೆಂಗಳೂರು ತೊಗೋಬೋದು, ಜಿ ಎಸ್ ಬಾರ ಮಾಡ್ತಾರೆ
ನೀವು ಒಂದೇ ಸಲ ಮತ್ತೆ ನಮಗೆ ನಾನು ಜಿಲ್ಲಾ
ಸರ್, ಅಲ್ಲಿ ಸಿಟಿಯಾಗ ಎಷ್ಟು ಅದಾವ ರೀ ರೇಷನ್ ಅಂಗಡಿ?
ಇಪ್ಪತ್ತೆರಡು ಹವೇಲಿ ಸರ್.
ಪಂಚಾಯತಿ ಜಿಲ್ಲಾ ಪಂಚಾಯತಿ ಮೀಟಿಂಗ್ದಾಗ ಹೇಳ್ತೀನಿ ಸಾಹೇಬ್ರಿಗೆ,
ಇದು ನವನಗರ,
ಬಾಗಲಕೋಟೆಗೆ ಇಪ್ಪತ್ತೆರಡು
ಸಿ ಎಸ್ ಸಿ ಎಸ್ ಹೇಳ್ತೀನಿ ನಾನು.
ವಿಜಯಗಿರಿ, ಬಾಗಲಕೋಟೆ ಸೇರಿದೆ.
ಒಟ್ಟ ಹವೇಲಿ ತಗ ರೀ.
ಹಾಂ, ಇಪ್ಪತ್ತೆರಡು.
ಸರ, ಸಿ ಎಸ್ ಹೇಳ್ತೀನಿ, ಮೂರು ತವಲೆ ಮೂರು ಸಲ ಮಾಡೋಕೆ ಆಗೋದಿಲ್ಲ ಮೀಟಿಂಗ್.
ಹಾಂ
ನೀವು ಒಂದೇ ಏಕಕಾಲಕ್ಕೆ ಮಾಡ್ತೀನಂದ್ರೆ ನಾನು ಆ ಜಿಲ್ಲಾ ಪಂಚಾಯತಿ ಹೇಳ್ತೀನಿ, ಸಿ ಎಸ್ ಅವ್ರಿಗೆ ಹೇಳಿಸ್ತೀನಿ, ಒಂದು ದಿವ್ಸ ಮಾಡಿರಿ.
ಸರ್, ಒಂದು ಮಾಡೋಣ ಸರ್.
ಸಮಸ್ಯೆ ಐತಿ ಅದು ಹೇಳಕತ್ತೀನಿ ತಿಳ್ಕೊರಿ.
ಬಾಗಲಕೋಟೆಗೆ ಒಂದು ಇಪ್ಪತ್ತೆರಡು ಅದಾವೇನು ರೀ?
ನಾವು ನಿಮ್ಮ ಸಿಬ್ಬಂದಿ ಎಲ್ಲ ನಾವು ಒಪ್ಕೊಂಡಿಲ್ಲ.
ಇಪ್ಪತ್ತೆರಡು ರಾಮನಗರ.
ಈಗ ನಾ ಇದನ್ನು ಯಾಕೆ ಹೇಳಕತ್ತೀನಿ ಅಂದ್ರೆ,
ರಾಮನಗರ, ಬಾಗಲಕೋಟೆ.
ಏನಿಲ್ಲ, ನೀವು ನಾಲ್ಕು ಮಂದಿ ಕೂಡ ಮೀಟಿಂಗ್ ಕರೆದ್ಬಿಡ್ರಿ
ಸಾರ್ವಜನಿಕರಿಗೆ
ಹ್ಞೂ.
ನಿಮ್ಮ ನೇತೃತ್ವದಾಗ.
ಈ ಒಂದು ಹತ್ತು ದಿವಸ ತೂರ್ಕೊಂಡು ಹೋಗ್ಬಿಡ್ತಾನೆ ನಾವು, ಮುಂದೆ ಸ್ಟಾಕ್ ಉಳಿತೈತೆ ಅಲ್ಲಿ.
ಅದು ಆಟೋಮೆಟಿಕ್ ಗೌರ್ಮೆಂಟ್
ಯಾರು ನಾಲ್ಕು ಏ ನಿಮಗೆ ಉಳ್ತೈತಿ ರೀ, ಗೌರ್ಮೆಂಟ್ ಉಳ್ತೈತಿ. ಅವರು ಹೊಳ್ಳಿ ಕಾರ್ಡ್ ತೊಗೊಂಬಂದವ್ರಿಗೆ ನೀವು ಏನೂ ಕೊಡೋದೇ ಇಲ್ಲಲ್ಲ. ಮುಂದಿನ ತಿಂಗಳು ಬರಲಿ ಅಂತ ಹೇಳಿ ಅವ್ನು ಮುಂದಿನ ತಿಂಗಳು ಬರವ ಯಾವಾಗಲ್ದು ಈಗಲ್ದು ಕೂಡ ಕೊಡ್ತಾರೆ, ಮತ್ತೆ ಕೊಡಕ್ಕೆ ಬರೋದಿಲ್ಲ.
ಇಲ್ಲ ಬರಂಗಿಲ್ಲ, ಪ್ರಾವಿಷನ್
ಮತ್ತು ಅದು ಅವನದು ಲುಕ್ಸಾನ್ ಆದಿಲ್ಲ, ಒಂದು
ಆಲ್ಮೋಸ್ಟ್ ಆಲ್ ಸರ್ ಹಂಗೆ ಯಾರು ಯೂಸ್ ಮಾಡ್ತಾರೆ
ಬಡ್ರು ಲುಕ್ಸಾನ್ ಆದ್ರಿಲ್ಲ ಅದ್ರಾಗ.
ಸರ್, ಕನಿಷ್ಠ ಒಂದೊಂದು ಊರಿಗೆ ರೀ ಮೂರು ಮೂರು ಲೈಸೆನ್ಸ್ ಕೊಟ್ಟಿರಲ್ಲ, ಹತ್ತು ಹತ್ತು ದಿವ್ಸ ಮಾಡಿಸ್ಬೋದಲ್ಲ ರೀ.
ಏ ಹಂಗಲ್ಲ ಸರ್,
ಈಗ ಸರ್.
ಹಂಚ್ಬೇಕು ಒಂದು.
ಅಂದ್ರೆ ಅಧ್ಯಕ್ಷರ ಅಧ್ಯಕ್ಷರು ಏನಾಗ್ಯಾವು, ಅವರು ರದ್ದಾದ್ಮೇಲೆ ಅಟ್ಯಾಚ್ಮೆಂಟ್ ಮಾಡ್ಯಾರ ಅವ್ರಿಗೆ.
ಒಂದು ಅಂಗಡಿ ಒಬ್ಬನ ಹಚ್ಬೇಕು
ಮತ್ತೆ ಅದಕ್ಕೆ ಅವ್ರು ಕರೆದ್ರಂದ್ರ ಲೈಸೆನ್ಸ್ ಹೋಲ್ಡರ್ ಆದೇಶ ಮಾಡ್ಕೊಂಡು ಅವ್ರಿಗೆ ಕೊಟ್ರಂದ್ರೆ ಇವ್ರು ಬಿಡಿಸ್ಬಿಡ್ತಾರೆ ಅಷ್ಟೇ.
ಸರ್. ಈಗ ನೋಡ್ರಿ, ನೀವು ಅಪ್ಲಿ ನೀವು ದಡ ದಡ ಯಾವ್ಯಾವ ಎಕ್ಸ್ಟ್ರಾ ಆಗ್ಯಾವು ಕಂಪಲ್ಸರಿ ಒಂದು ಅಂಗಡಿ ಒಬ್ಬನ ಹಚ್ಬೇಕು. ನೀವು ಹೆಂಗೆ ಮಾಡ್ತಾರೋ ನಮ್ಗೆ ಗೊತ್ತಿಲ್ಲ.
ಆಯ್ತು ಸರ್, ನಾ ಅಂತೂ ಫಾಲೋ ಅಪ್ ಮಾಡಿ ಸರ್, ಪೇಪರ್ಸ್ ಫಾಲೋ ಅಪ್ ಮಾಡೋದು ಕೆಲಸ ಹಂಡ್ರೆಡ್.
ನೀವು ತಹಸೀಲ್ದಾರ್ ಹೇಳಂದ್ರೆ ಹೇಳ್ತೀನಿ ಬಂದು.
ಹೌದು ಅಲ್ಲ ಸರ್, ತಹಸೀಲ್ದಾರ್ ಆತ್ರಿ, ಡಿ ನಾವು ಜೆ ಡಿ ಅವ್ರು ಕಳ್ತೀನಿ ಸರ್.
ಇಲ್ಲ, ಅದು
ಬಟ್ ಅದು ಗೌರ್ಮೆಂಟ್ದಾಗ ಬರ್ಬೇಕು ಸರ್, ಕಮಿಷನರಿಂದ ರೀ.
ಹೌದು.
ಗೌರ್ಮೆಂಟಿಂದ ಅನುಮತಿ ತೊಗೋಬೇಕು ಸರ್.
ಇಲ್ಲ, ಅಧ್ಯಕ್ಷರ ಒಂದು ಕಾಪಿ ನಾವು ಏನು ಇದು ಕಳಿಸಿಲ್ಲ, ತಹಸೀಲ್ದಾರ್ ಲೆಟ್ರ್ ಮಾಡಿಲ್ಲ, ಫಾರ್ವರ್ಡ್ ಮಾಡಿಲ್ಲ, ಅಧ್ಯಕ್ಷರಿಗೆ ಒಂದು ಕೊಡ್ರಿ ಕೊಡ್ರಿ.
ಆಯ್ತು, ಕಳ್ಸಿ ಬಿಡ್ತಾನೆ ಸರ್ ಈಗ.